ಅಸ್ಸಲಾಮು ಅಲೈಕುಂ. ನಾನು ನಿಮ್ಮ ಪ್ರೀತಿಯ ಮನೆ ಮಗಳು ಶಮೀಮ್. ಇವತ್ತು ರಜಬ್ ಇಪ್ಪತ್ತೇಳು. ರಜಬ್ ಅಲ್ಲಾಹನ ತಿಂಗಳು, ಶಾಬಾನ್ ನನ್ನ ತಿಂಗಳು, ರಮಲಾನ್ ನನ್ನ ಉಮ್ಮತಿಗಳ ತಿಂಗಳು ಎಂದು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಹೇಳಿರುತ್ತಾರೆ. ವಿಶ್ವ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಅಲ್ಲಾಹನ ಬಳಿ ನೇರ ಹೋಗಿ ಮಾತುಕತೆ ನಡೆಸಿ ಐದು ವಕ್ತ್ ನಮಾಜನ್ನು ಬಹುಮಾನವಾಗಿ ಪಡೆದ ದಿನ ಇಂದು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರು ಹೇಳುತ್ತಾರೆ, ನನಗೆ ಪ್ರವಾದಿತ್ವ ಲಭಿಸಿರುವುದು ರಜಬ್ ಇಪ್ಪತ್ತೇಳನೇ ದಿವಸದಲ್ಲಾಗಿದೆ. ಯಾರಾದರೂ ಈ ದಿವಸ ಉಪವಾಸ ಆಚರಿಸಿ ಇಫ್ತಾರಿನ ಸಮಯದಲ್ಲಿ ಪ್ರಾರ್ಥಿಸಿದರೆ ಅವನ ಹತ್ತು ವರ್ಷಗಳ ಕಾಲದ ಪಾಪವನ್ನು ಮನ್ನಿಸಲಾಗುತ್ತದೆ. ಮಿಹ್ರಾಜ್ ಉಪವಾಸ ಪ್ರಬಲವಾದ ಸುನ್ನತ್ತೆಂದು ಎಲ್ಲ ಫಿಕ್ಹ್ ಗ್ರಂಥಗಳಲ್ಲಿ ಕಾಣಬಹುದು. ರಜಬ್ ಇಪ್ಪತ್ತೇಳರಂದು ಯಾರಾದರೂ ಉಪವಾಸ ಆಚರಿಸಿದರೆ ಆತನಿಗೆ ಅರವತ್ತು ತಿಂಗಳು ಕಾಲ ಉಪವಾಸ ಆಚರಿಸಿದ ಪ್ರತಿಫಲವು ಲಭಿಸುತ್ತದೆ. ಸೃಷ್ಟಿಕರ್ತನೆಡೆಗೆ ಸೃಷ್ಟಿ ಶ್ರೇಷ್ಠರ ಪಯಣ. ಪ್ರಪಂಚದ ಯಾವ ಶ್ರೀಮಂತನಿಗೂ ಲಭಿಸಿರದ ಮತ್ತು ಯಾವ ವಿಜ್ಞಾನಕ್ಕೂ ಕಂಡುಹಿಡಿಯಲು ಸಾಧ್ಯವಾಗದ ಸೂಪರ್ ಫಾಸ್ಟ್, ಮೋಸ್ಟ್ ಪವರ್ಫುಲ್ ಮತ್ತು ಅದ್ಭುತ ಐಷಾರಾಮಿ ವಾಹನದಲ್ಲಿ ನಡೆದ ಮಹಾಪಯಣ. ಗತಕಾಲದ ಅಂಬಿಯಾಗಳಿಗೆ ಇಮಾಮ್ರಾಗಿ ನಿಂತ ಅನರ್ಘ್ಯ ಕ್ಷಣ. ಮಸ್ಜಿದುಲ್ ಹರಂನಿಂದ ಆರಂಭವಾಗಿ ಮಸ್ಜಿದುಲ್ ಅಕ್ಸಾದವರೆಗೆ, ಅಲ್ಲಿಂದ ಆಕಾಶಾರೋಹಣದ ಮೂಲಕ ಸಿಹರತುಲ್ ಮುಂತಹಾದಾಚೆಗಿನ ಪರಿಶುದ್ಧ ಸ್ಥಳದಲ್ಲಿ ಸ್ಥಳ ಮತ್ತು ಕಾಲಾತೀತನಾದ ಸೃಷ್ಟಿಕರ್ತ ಅಲ್ಲಾಹನನ್ನು ಕಂಡು ಸ್ನೇಹ ಸಂಭಾಷಣೆ ನಡೆಸಿದ ಅಸಾಮಾನ್ಯ ಮನುಷ್ಯ ಪೈಗಂಬರ್ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಮಹಾಯಾತ್ರೆಯನ್ನು ಸ್ಮರಿಸುವ ದಿನ. ತನ್ನ ಪ್ರೀತಿಯ ದಾಸನಿಗೆ ಸರ್ವಶಕ್ತ ಅಲ್ಲಾಹನು ಕೊಟ್ಟ ಐದು ವಕ್ತ್ ನಮಾಜಿನ ಮಹಾ ಸನ್ಮಾನ ಸಮಾರಂಭದ ವಾರ್ಷಿಕೋತ್ಸವ ಇಂದು. ಪ್ರಪಂಚದ ಎಲ್ಲರಿಗೂ ಈ ಸನ್ಮಾನವನ್ನು ಐದು ವಕ್ತ್ನಲ್ಲಿ ತೋರಿಸೋಣ. ನಿಷ್ಕಳಂಕತೆಯಿಂದ ನಮಾಜ್ ಅನ್ನು ಕೈಬಿಡದಿರಿ. ಅದು ಅಲ್ಲಾಹನ ಪರೀಕ್ಷೆಯಲ್ಲ, ಅವನು ನಮಗೆ ಕೊಟ್ಟ ಅದ್ಭುತ ಉಡುಗೊರೆ. ಸೊ ನಾವೆಲ್ಲರೂ ನಮಾಜನ್ನು ಮುಂದುವರಿಸೋಣ ಇನ್ಶಾ ಅಲ್ಲಾ. ಇಂತಹದ್ದೇ ಇಸ್ಲಾಮಿಕ್ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕನ್ನನ್ನು ಪ್ರೆಸ್ ಮಾಡಿ. ಜಜಾಕಲ್ಲಾಹು ಖೈರ್.